ಯಾರನ್ನೂ ಹಾ ಹಾ ಹ್ಮ್ ಹ್ಮ್ ಹಾ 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 ಹಾ.
ಪ್ರಾರಂಭಿಸುವ. ಹೇ ರಾಮ ನಾ ಸೀತೆ, ಹೇ ರಾಮ ನಾ.
ಆಹಾ, ಎಂಥ ಅಭಿನಯ! ನಾ ಮುಂದಿನ ನೋಡೋಕ್ಕಿಂತ ಹಿಂದಿನ ನೋಡುವುದೇ ಒಳ್ಳೇದು ಅಂತ ಈ ಕಡೆ ಬಂದ್ಬಿಟ್ಟು. ಎಷ್ಟೇ ವರ್ಷ ಆಗಲಿ ಸಣ್ಣವಳಾಗಿ ಕಾಣುವುದಕ್ಕೆ ವೇಷ ಮಾಡ್ಕೊಳ್ಳಿಕ್ಕೆ ನಿನಗೆ ಬಿಟ್ಟರೆ ಮತ್ತೆ ಯಾರಿಗೂ ಬರುವುದಿಲ್ಲ. ಎಷ್ಟು ವರ್ಷ ಆಗ್ಲಿ ಬೇಕಾದ್ರೆ.
ಸತ್ಯ ಹೇಳಿ ನಾರದ್ರೆ, ಇದು ನನ್ನ ನೀವು ಹೊಗಳ್ತಾ ಇದ್ದೀರಾ, ತೆಗಳ್ತಾ ಇದ್ದೀರಾ?
ಹಾ ಹಾ.
ಓಹೋ ಹೋ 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 ಹೋ, ನಾರದ ಮಹರ್ಷಿಗಳು.
ರಥೋತ್ಸವ.
ಎಂತದ
ಓಹೋ,
ರಥೋತ್ಸವದಲ್ಲಿ ಮಾತ್ರ ಹಾಗೆ ಹೇಳುದಾ?
ಅಲ್ಲ ನಾ ಕುಳಿತುಕೊಳ್ಬೋದಾ ಇಲ್ಲಿ?
ನಿಮಗಾಗಿ ಇಟ್ಟದ್ದಲ್ವಾ?
ಅಲ್ಲ, ಬೇರೆ ಯಾರಾದ್ರೂ ಕುಳಿತುಕೊಳ್ಳುವ ಆಸನ ಅಂತ ನೋಡಿದೆ, ಕುಳಿತುಕೊಳ್ಬೋದಲ್ಲ?
ನಿಮಗಾಗಿ ಇಟ್ಟದ್ದು, ಕುಳಿತುಕೊಳ್ಳಿ. ಇವತ್ತಿನ ಮಟ್ಟಿಗೆ ನಿಮ್ಮದೇ ಗಟ್ಟಿ,
ಹಾ ಹಾ ಹಾ, ಆದೀತಪ್ಪ. ನಾವು ತಿರುಗಾಟದಲ್ಲಿರುವವರು ಲಭ್ಯ ಇದ್ದದ್ದನ್ನೇ ಸೌಲಭ್ಯ ಅಂತ ತಿಳ್ಕೊಳ್ತೇವೆ.
ಹೌದಲ್ಲ?
ಹಾ
ಓಹೋ ಹೋ ಹೋ, ನಾರದ ಮಹರ್ಷಿಗಳು ನೀವಾ?
ಹೌದು, ನಾನೇ. ಅಂದ್ರೆ
ಅಲ್ಲ, ಯಾವಾಗ್ಲೂ ಬರುವವರಲ್ವಾ?
ಹೌದು ಹೌದು
ಅಪರೂಪಕ್ಕೆ ಬರುವುದಾದ್ರೆ ಏನಾದ್ರೂ ಹೇಳ್ಬೋದು, ಹೌದಲ್ಲ?
ಹೌದು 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 ಹೌದೌದು.
ಬಂದ್ರಲ್ಲ ಬಂದ್ರಲ್ಲ, ಹಾಗಲ್ಲ, ಬಹಳ ಸಂತೋಷ ಆಯ್ತು,
ಹಾ, ಅಂದ್ರೆ ಬರಬಾರ್ದಿತ್ತು ಅಂತಲ? ಹಾ, ಬಹಳ ಅಲ್ಲ, ನಾನು ಕೆಲವರೆಲ್ಲ ಮಾತಾಡೋದು ನೋಡಿದ್ದೇನೆ, ಬಹಳ ಸಂತೋಷ ಆಯ್ತು ಅಂತ ಈಗ ಹೇಳ್ತಾರೆ.
ಸಂತೋಷ ಆಯ್ತು. ಏನು
ಬಹಳ ಸಂತೋಷ ಆಯ್ತು ಶ್ರದ್ಧಾಂಜಲಿ ಸಭೆಯಲ್ಲಿ ಮಾತಾಡಿದಾಗ ಉಂಟಪ್ಪ.
ಮಾತು ಮಾತ್ರ ಬರ್ತಾ ಉಂಟು, ಮುಖದಲ್ಲಿ ಭಾವ ಇಲ್ಲ.
ಅಲ್ವಾ? ಅಲ್ಲ, ನಾನು ನಿನ್ನನ್ನು ನೋಡಿದ್ದೆ ಬೇರೆ. ದೇವಿ ನಿನ್ನಯ ಗುಣವ ವರ್ಣಿಪರೆ ಜಗದೊಳಗೆ ಯಾರಿಂದ ಸಾಧ್ಯವಮ್ಮ?
ಮಾತು ಒಳ್ಳೆ ಆಡ್ತೀರಿ ಇವತ್ತು.
ನಾ ತಿಳ್ಕೊಂಡದ್ದೇ ಬೇರೆ ರೀತಿ ಉಂಟು.
ಹಾಗೆ
ಇದು ನಿನ್ನದ್ದಾದಂತಹ ನಯ, ನಿನ್ನದ್ದಾದಂತಹ ವಿನಯ, ನಿನ್ನದ್ದಾದಂತಹ ವಿನಮ್ರತೆ, ನಿನ್ನದ್ದಾದಂತಹ ಗರ್ವ.
ಹ ಹ್ಮ್ ಆ ಹ್ಮ್
ಅಲ್ಲ ಅದಲ್ಲ, ಅದು ತೆಗಿ, ಗರ್ವ ತೆಗಿ.
ತೊಂದರೆ ಇಲ್ಲ, ನೀವು ಸೇರಿಸಿ ತೆಗೆಯೋದು ಬೇಡಪ್ಪ.
ಹಾ, ಅಂದ್ರೆ ಏನು ಗೊತ್ತಾ, ಈ ಗರ್ವ ಅನ್ನುವುದು ನಿನಗೆ ಅಲಂಕಾರವಾಗಿ ಉಂಟು.
ಆ ಆ ಅದೇ
ಸ್ತ್ರೀ ಸಹಜವಾದಂತಹ ಗರ್ವ ಅನ್ನೋದೊಂದು ಉಂಟು, ಅದು ಎಲ್ಲರಿಗೂ ಇರಲೇಬೇಕಾದದ್ದು.
ನೋಡಿ, ತಕ್ಕೊಳ್ಳಿ ನಾರದ್ರೆ.
ಕೊಡುದುಂಟ?
ಎಂತದ್ದು ಬೇಕು ನಿಮ್ಗೆ?
ಅಲ್ಲ, ತಕೊಳ್ಳಿ ಅಂತ ಹೇಳಿದ್ದು.
ಅಲ್ಲ ಹೌದು,
ಮತ್ತೆ ಈ ದ್ವಾರಕೆಯಲ್ಲಿ ದ್ವಾರಕೆಗೆ ಒಂದು ಸಂಪದ್ಭರಿತ ಆಗುವುದಕ್ಕೆ ನೀ ಬಂದ ಮೇಲೆ ಅಲ್ವೇನೆ ಆದದ್ದು.
ಆಗೋದಕ್ಕೆ ಯಾರಲ್ಲಿ ನಾರದರಿಗೆ ಬಿಸಿ ಹಾಲು ತೆಗೆದುಕೊಂಡು ಬನ್ನಿ.
ಬೇಡ ಬೇಡ ಬೇಡ, ಈಗೇನು ಬೇಡ, ಹೋಗ್ಬೇಕಾದ್ರೂ ನೋಡುವ. ಹೌದು, ಈಗೇನು ಬೇಡ, ಹೊಟ್ಟೆ ತುಂಬಿದುಂಟು.
ಹೌದಲ್ಲ?
ಹೌದು, ನಮ್ಮ ವ್ಯವಸ್ಥೆ ಎಲ್ಲ ನಾವೇ ಮಾಡ್ಕೊಂಡು ಬಂದಿದ್ದೇವೆ.
ಆ
ಇದು ದೇವಿ ಹಾಗೆ ಹೇಳಿದ್ದು, ಈ ಭಾವೆಯರ ಕುಲದಿ ನಿನ್ನಂತಹ ಶ್ರೇಷ್ಠಳಾದವಳು ಯಾರೂ ಇಲ್ಲ.
ಹ ಹ್ಮ್ ಓಹೋ
ಅಂತಹ ನಿನ್ನನ್ನೊಮ್ಮೆ ನೋಡಬೇಕು, ಅಲ್ಲ ನೋಡುದಲ್ಲ, ದರ್ಶನ ಮಾಡಬೇಕು ಅಂತ ಇಲ್ಲಿಯವರೆಗಾಗಿ ಬಂದದ್ದು ನಾನು.
ಆ ಹ ಹ ಯಾರಲ್ಲಿ ನಾರದರಿಗೆ ಹಾಲಿಗೆ ಕೇಸರಿ ಸೇರಿಸ್ಕೊಂಡು ತೆಗೆದುಕೊಂಡು ಬನ್ನಿ.
ಬೇಡ ಬೇಡ, ಸ್ವರ ಬೀಳ್ತದೆ, ಸ್ವರ ಬೀಳ್ತದೆ, ಸ್ವರ ಬೀಳ್ತದೆ, ಹಾಲಿ ಕೇಸರಿ ಹಾಕ್ರೆ ಸ್ವರ ಬೀಳ್ತದೆ ನೋಡು, ನೀನು ಜಾಗ್ರತೆ ಮಾಡು.
ಕೇಸರಿ ತಿಂದ್ರಾ? ಹಾ ಓಹೋ ಹ ಏನು?
ಇದು ಅಂತ ನಿನ್ನ ನಾವು ದರ್ಶನ ಮಾಡಬೇಕು ಅಂತ ಇಲ್ಲಿಯವರೆಗಾಗಿ ಬಂದೆ ನಾನು.
ಆ ಸರಿ ಸರಿ.
ಏನೇ ಇರಲಿ, ನಿನ್ನಂತಹ ಪುಣ್ಯವಂತೆಯನ್ನ, ನಿನ್ನಂತಹ ಗುಣವಂತೆಯನ್ನ, ನಿನ್ನಂತಹ ನೀತಿವಂತೆಯನ್ನ ಪಡೆದಂತಹ ಆ ಕೃಷ್ಣ ಪರಮ.
ಆ ಆ ಆ ಆ ಯಾರಲ್ಲಿ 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 ಹಣ್ಣು ಹಣ್ಣು ಬನ್ನಿ ಹೊಣ್ಣು.
ದಾಳಿಂಬೆ ಇರಲಿ, ದಾಳಿಂಬೆ ಹಣ್ಣು.
ಆಗ್ಬೋದು.
ಆಹಾ, ಎರಡು ಸಾಕು.
ಎಷ್ಟು? ಹಾ, ಎಲ್ಲಾದ್ರೂ ಬರ್ಲಿ.
ಹೌದು, ಆ ಕಡೆ ತೆಗೆದಿಡ್ಲಿಕ್ಕೆ ಹೇಳು, ಆಮೇಲೆ ತಗೊಂಡು ಹೋಗ್ತೇನೆ.
ಹಾ ಸರಿ.
ಅಂತಹ ನಿನ್ನನ್ನ ಪಡೆದಂತಹ, ನಿನ್ನ ಕೊರಳಿಗೆ ತಾಳಿ ಕಟ್ಟಿದ ಕೃಷ್ಣ ಪುಣ್ಯವಂತ.
ಸುಮ್ಮನಾಗಿ ನಾರದ್ರೆ, ಸುಮ್ಮನಾಗಿ. ಏನು ಹೇಳುವುದು ನೀವು? ಪುಣ್ಯಾತ್ಮ ಪುಣ್ಯಾತ್ಮ ಏನು ಅವರನ್ನು ಹೊಗಳುದೇನು ನೀವು?
ಮೈ ಮೇಲೆ ಬಂತೇನೆ.
ಮತ್ತೆ
ಇದು ಅಡಿಕೆ ಸಿಂಗಾರ ಕೊಡುದ ಕೈಗೆ?
ಯಾಕೆ ಏನು ಮಾಡ್ತೀರಿ ನೀವು? ಏನು ಅವರನ್ನು ಹೊಗಳುದೇನು ನೀವು?
ಅಲ್ಲ, ಹೊಗಳುವುದಲ್ವ ಮತ್ತೆ, ನಿನ್ನ ಪತಿ ಅಲ್ವೇನೆ?
ಹಾ ಹಾ ಹಾ.
ಹೌದು, ನಿನ್ನನ್ನು ಕೈ ಹಿಡಿದಂತ ಅವನು ಪುಣ್ಯವಂತ ಅಲ್ಲದೆ ಮತ್ತೇನು?
ನೋಡಿದ್ರಾ ನೋಡಿದ್ರಾ?
ಹಾ ಹಾ,
ಮದುವೆ ಆಗದ ನಾರದ್ರೆ ನಿಮಗೆ ಅರ್ಥ ಆಗ್ತದೆ, ನಮ್ಮನೆಯವರಿಗೆ ಅರ್ಥ ಆಗೋದಿಲ್ಲ ಇದೆಲ್ಲ.
ಅಲ್ಲ, ನನಗೆ ಲೋಕಾನುಭವ ಇದ್ದದ್ದು.
ಹಾ ಹಾ ಹಾ
ಹೌದೌದು, ಈಗ ಕೆಲವು ಕಡೆ ಎಲ್ಲ ನೋಡಿದ್ದೇನೆ ನಾನು. ಅದು ಇದು ಸ್ತ್ರೀ ಕೈ ಹಿಡಿದ ಮೇಲೆ ಪುರುಷ ಉದ್ಧಾರ ಆಗುವುದುಂಟು.
ಹಾ ಹಾ ಹಾ
ಇನ್ನು ಕೆಲವರೆಲ್ಲ ಮುಳುಗೋದವರಿದ್ದಾರೆ, ಅದು ಬಿಡು, ಪ್ರಶ್ನೆ ಅಲ್ಲ.
ಹಾ. ನಿಮಗ ಆ ಸಮಸ್ಯೆ ಇಲ್ಲ ನೋಡಿ ಈ ಜೀವಮಾನದಲ್ಲಿ.
ನನಗೆ ಸಮಸ್ಯೆ ಇಲ್ಲ. ನಾ ಶ್ರೀಮತಿ ಪರಿಣಯ ಆದ್ಮೇಲೆ ಮದುವೆ ಸುದ್ದಿ ಹೋಗ್ಲೇ ಇಲ್ಲ ನಾನು. ಇದು ನಮಗಾಗುದಲ್ಲ ಅಂತ ತಿಳಿದಿದೆ ನಮ್ಗೆ.
ಬೇಡವೇ ಬೇಡ ನಿಮಗೆ ಅಲ್ವಾ?
ಹೌದೌದು,
ಒಳ್ಳೇದಾಯ್ತು, ಈಗ್ಲಾದ್ರೂ ಗೊತ್ತಾಯ್ತಲ್ಲ ನಿಮಗೆ.
ಪ್ರಯತ್ನ ಬಿಡುದಿಲ್ಲ, ಇರ್ಲಿ.
ಹಾ ಹಾಗೆ ಇದು ಪ್ರಯತ್ನ ನಾರದ್ರೆ, ತಪ್ಪು ಬೇಡಿ, ದಾರಿ ತಪ್ಪಬೇಡಿ.
ಅಂದ್ರೆ ಅಲ್ಲ ಅಲ್ಲ ಅಲ್ಲ, ನಾನು ಹೇಳಿದ್ದ ಹಾಗಲ್ಲ, ನಾನಾಗ್ತೇನೆ ಅಂತ ಹೇಳಿದ್ದಲ್ಲ.
ಹಾ ಹಾ, ಒಳ್ಳೇದು.
ಆದವರನ್ನ ನೋಡುವಂತಹ, ಆದವರಿಗೆ ಒಂದು ನಾಲ್ಕಾರು ಮಾತು ಹೇಳುವಂತಹ ಪ್ರಯತ್ನ ಬಿಡುದಿಲ್ಲ ಅಂತ ಹೇಳಿದ್ದು. ಮತ್ ನಾನು ನಾರದನಾಗಿ ಮದುವೆ ಆಗ್ತೇನೆ ಅಂತ ಹೇಳಿದ್ದೆ ಅಲ್ಲ.
ಅದಕ್ಕಾಗೆ ಅಲ್ವಾ ನಿಮ್ಮನ್ನ ಕರೆಯುವುದು.
ಹ್ಮ್, ಹೌದು, ಹ್ಮ್, ಹೌದು, ಹ್ಮ್, ಹೌದು.
ನಿಮ್ಮ ತಾಯಿ ಶಾರದಾ, ನಿಮ್ಮ ಹೆಸರು ನಾರದ, ಆದ್ರೆ ನಿಮ್ಮ ನಾಲ್ಗೆ ಮಾತ್ರ ಮಾರುತ್ತಾ.
ಹಾ, ಸಕಲ ಶಾಸ್ತ್ರ ವಿಶಾರದ ಅದೊಂದು ಮರ್ತೆ ನೀನು.
ಅಲ್ಲ, ಅದೆಲ್ಲ ಸೇರ್ಸ್ಕೊಳ್ಳಿ, ಏನ್ ಬೇಕಾದ್ರೆ ಸೇರ್ಸ್ಕೊಳ್ಬೇಕು, ನನಗೆ ಬೇಕಾದದ್ದು ಅದು ಮಾತ್ರ,
ಹೇಳುವುದೊಂದೇ ಹೇಳುವುದೊಂದು ಹೇಳ್ಬೇಡ, ಬಾಕಿ ಎಷ್ಟು ಹೇಳು ನೀನು.
ಬೇಕಾದದ್ದು ಮಾತ್ರ ಹೇಳುದು ನಾವು.
ಹೌದೌದು, ಹಾ ಹಾ, ಹ್ಮ್, ಏನ್ ಮಾಡುದು?
ಮತ್ತೆ ನಾರದ್ರೆ ಏನು ಮಾಡುವುದು ಹೇಳಿ? ಅವರ ಬಗ್ಗೆ ನೀವು ಅಷ್ಟೆಲ್ಲ ಹೇಳ್ತಾ ಇದ್ದೀರಿ, ಆದ್ರೆ ನನ್ನ ನೋಡಿದ್ದೀರಾ ಒಮ್ಮೆ?
ಹಾ, ನಾ ಮುಖ ಮಾತ್ರ ನೋಡಿದ್ದೆ, ಅಂದ್ರೆ ಮುಖ ಬಾಡಿತ್ತು, ಹಾಗಾಗಿ ಕಾಣ್ತಾ ಇತ್ತು.
ಮಾಡಿದೆ ಅಲ್ವಾ?
ಇದು ಮನಸ್ಸು.
ಮನಸ್ಸಿನ ಕನ್ನಡಿಯಾಗಿ ಮುಖ ಕಾಣಿಸ್ತಾ ಉಂಟು.
ಹೌದು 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 ಹೌದು.
ಇದೆಲ್ಲ ಬಾಡ್ಲಿಕ್ಕೆ ಕಾರಣ ಏನು ಗೊತ್ತಾಯ್ತಾ?
ಏನಾಯ್ತು?
ಏನು ಮಾಡುವುದು ಹೇಳಿ ನಾರದ್ರೆ?
ಏನ್ ಮಾಡುದು?
ಮೊನ್ನೆ ಒಂದು ಪ್ರಕರಣ ನಡೆದು ಹೋಯ್ತಲ್ಲ.
ಪ್ರಕರಣವಾ? ಯಾರ್ದು? ನಿನ್ನತ್ತ ಮತ್ತೆ ಪ್ರಕರಣವಾ?
ಮತ್ತೆ ಮತ್ತೆ ಅಂತ ಹೇಳಿದ್ರೆ ಏನು? ಅದೊಂದು ಒಂದೇ.
ಹಾಗಲ್ಲ, ಅಲ್ಲಿ ಶಮಂತಕ ಮಣಿದು ಒಂದ್ಸಲ ಇದಾಗಿತ್ತು ಅಂತ ಕೇಳಿದ್ದೆ ನಾನು.
ಹಾ, ನೀವು ಹಿಂದಿನ ಹೋಗಿ ಬೀಳಬೇಡಿ ಅಲ್ಲಿ ಮತ್ತೆ. ಅದನ್ನು ಬಿಟ್ಟು ಮತ್ತಿನ್ಯಾವುದೂ ಅಲ್ಲ ನಾರದ್ರೆ, ನಿಮ್ಮಲ್ಲಿ ಮುಚ್ಚಿಡುವುದೇನುಂಟು?
ಹಾ ಹಾ ಹಾ, ಏನಿಲ್ಲ.
ನಮ್ಮ ಮನೆಯವರು ನಮ್ಮ ಮನೆಗೆ ಬರದೆ 3 ದಿವಸವಾಗಿತ್ತು ಗೊತ್ತುಂಟು ನಾರದ್ರೆ?
ಹೌದು, ಯಾವ 3 ದಿವಸ ಆಗಿದ್ಯಾ?
ಹೌದು.
ಹೇಗೆ ಬದುಕಿದ್ಯಾ ನೀನು?
ನೇಣು ಹಾಕೊಳ್ಬೇಕು, ಆತ್ಮಹತ್ಯೆ ಮಾಡ್ಕೊಳ್ಬೇಕು, ಮತ್ತಿನ್ನೇನು?
ಅಲ್ಲ ಹಾಗಲ್ಲ, ಬೇಡ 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 ಬೇಡ. ಅಲ್ಲ, ಅಂದ್ರೆ ಅಷ್ಟು ಪ್ರೀತಿ ಬಾಂಧವ್ಯ ಎಲ್ಲ ಇರ್ತದೆ.
ಹೌದು. ನನ್ನ ನೋಡಿದ್ರ ನಿಮಗೆ ಗೊತ್ತಾಗುತ್ತದೆ ಅವರು ಗೊತ್ತಾಗೋದಿಲ್ಲ,
3 ದಿವಸ ಆದ್ರೆ ಹೇಗಿರ್ಲಿಕ್ಕೆ ಸಾಧ್ಯ ಹೇಳು? ಅದು ಅಷ್ಟೊತ್ತಿಗೆ ಮೈ ಮೇಲೆ ಬರೋದು ಯಾಕೆ ಅಂತ ಗೊತ್ತಾಗುದಿಲ್ಲ.
ಅವ್ರಿಗೆ ಗೊತ್ತಾಗೋದಿಲ್ವಲ್ಲ. ಹಾಗಾಗಿ ನಾರದ್ರೆ
ಹೌದೌದೌದು. ಅಲ್ಲ, ಅವ್ರಿಗೆ ಗೊತ್ತಾಗುದಿಲ್ಲ ಅಂತ ನನ್ನ ಎದುರಿಗೆ ಮೈ ಮೇಲೆ ಬಂದು ಪ್ರಯೋಜನ ಇಲ್ಲ ಅಂತ.
ನಿಮಗಾದ್ರೂ ಗೊತ್ತಾಗ್ತದೆ, ಅವ್ರಿಗೆ ಗೊತ್ತಾಗೋದಿಲ್ಲ ಅಂತ ಹೇಳಿದ್ದು.
ಹಾ ಹಾಗೆ.
ಬಂದ್ರು ಒಂದಿನ ಮನೆಗೆ, ಮನೆಗೆ ಬಂದಿರುವಂತ ಅವರನ್ನ ಒಳಗೆ ಬಿಡ್ಲಿಲ್ಲ ನಾರದ್ರೆ, ಒಳಗೆ ಬಿಡ್ಲಿಲ್ಲ.
ಹಾ ಹಾ, ಮನೆಗೆ ಬಂದಂತ ಅವರನ್ನ ಯೋಗ್ಯ ಕೆಲಸ ಮಾಡಿದೆ ನೀನು, ಯೋಗ್ಯ ಕೆಲಸ ಮಾಡಿದೆ.
ಹಾ, ಆದ್ರೂ ಬಂದ್ರು ಒಳಗೆ, ಮತ್ತೆ ಬಂದ್ರು.
ಹೌದು. ಮತ್ತು ಬಂದ್ರ ಏನ್ ಮಾಡಿದೆ?
ಬಂದಿರುವಂತ ಅವರನ್ನ ಹಿಡಿದು ರೆಟ್ಟೆಗೆ ಕೈ ಹಾಕಿ ಹೊರ ನೂಕಿದೆ.
ಹಾ ಹಾ ಹಾ, ಮನೆಗೆ ಬಂದ ಗಂಡನನ್ನ ಕೈ ಹಾಕಿ ಹೊರದಪ್ಪಿದ್ಯಾ?
ಹೊರ ನೂಕಿ. ಹೌದು
ಇಲ್ಲಿ ನಿಂತ್ಕೋ, ಇಲ್ಲಿ ನಿಂತ್ಕೋ. ಸತ್ಯಭಾಮಾ ದೇವಿಯೇ ನಮಃ, ನಮೋ ನಮಃ, ನಮೋ ನಮಃ. ಈಗ ಒಂದು ನಮಸ್ಕಾರ ಮಾಡುದೇ ನಾನು.
ನೋಡಿ, ಕಲ್ತ್ಕೊಳ್ಳಿ. ಮನೆಯಿಂದ ಗಂಡನ ಹೊರಗೆ ಹಾಕಿದ್ರೆ ಹೀಗೆ ನಾರದ್ರು ಬಂದು ನಮಸ್ಕಾರ ಮಾಡ್ತಾರೆ. ಹಾ
ಲೋಕದಲ್ಲಿ ಪತಿವ್ರತೆಯರಿದ್ದಾರೆ, ನೀನು ಪರಮ ಪತಿವ್ರತೆ ನೀನು.
ಹಾ ಅಲ್ವಾ, ತಕ್ಕೊಳ್ಳಿ.
ಹೌದು. ಪತಿವ್ರತೆ ಅಂದ್ರೆ ಹಾಗೆ ಗೊತ್ತಾ?
ಆ
ಗಂಡ ಹೇಳಿದ ಹಾಗೆ ಕೇಳುವ ಹೆಂಡತಿಯನ್ನ ಪತಿವ್ರತೆ ಅಂತ ಹೇಳಿದ್ರು.
ಆ ಹ್ಮ್
ತಾನು ಹೇಳಿದ ಹಾಗೆ ಗಂಡನನ್ನ ಕೇಳಿಸುವ ಹೆಂಡತಿಯನ್ನು ಪರಮ ಪತಿವ್ರತೆ ಅಂತ ಹೇಳಿದ್ರು.
ಕುಣಿಸ್ ಅಲ್ವಾ, ಬಿಡಿ.
ಹೌದೌದು. ಆ ಸಾಲಿಗೆ ನೀನು ಸೇರ್ಬೇಕಾದವಳೆ.
ನಾ ಮತ್ತೆ ಸುಳ್ಳು ಹೇಳಿಲ್ಲ ಏನು, ಇರುವವರು ಮತ್ತೆ ಹೋದವ್ರಿಗೆ ಹೇಳಿ.
ಇಲ್ಲ ಇಲ್ಲ ಇಲ್ಲಪ್ಪ, ನಿನ್ನ ಬಾಯಲ್ಲಿ ತಪ್ಪಿಯೂ ನಿಜ ಸುಳ್ಳು ಬರುವುದಿಲ್ಲ.
ಹಾ, ನನ್ನ ಅನುಯಾಯಿಗಳು ದ್ವಾರಕೆಯ ಕನ್ಯಾಮಣಿಗಳು ನೋಡಿ ಅಲ್ಲಿ ಕುಳಿತುಕೊಂಡು ಕೊಂಡು ಬಿಟ್ಟುಕೊಂಡು ನೋಡ್ತಾ ಇದ್ದಾರೆ.
ನಿನ್ನ ಅನು ಅಯ್ಯಾಯಿ ನಂಗೆ ಬೇರೆ ಅಕ್ಷರ ಕೇಳಿದಾಗ ಆಯ್ತು.
ಅನುಯಾಯಿ ಆಯ್ತು.
ಹಾ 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 ಹ್ಮ್, ಬಂದ್ರು.
ಹಾ, ಹಾಗಾದ್ರೆ ಬಂದ್ರ ಹೊರ ನೂಕಿದನ, ಬಾಗಿಲನ್ನ ಹಾಕಿದೆ.
ಹೌದು ಹೌದು. ಹಾ, ಏನು ಏನು?
ಇಷ್ಟು ಮಾಡೋದಕ್ಕೆ ಕಾರಣ ಏನು ಗೊತ್ತುಂಟಾ? ನನ್ನ ಮನೆಯನ್ನು ಬಿಟ್ಟು ಅವಳ ಮನೆಯಲ್ಲಿದ್ದದಲ್ವಾ ಅವರು?
ಅವಳ ಮನೆ ಅಂದ್ರೆ ಗೊತ್ತಾಯ್ತು ನನಗೆ ಯಾರ ಮನೆ ಅಂತ.
ಯಾರು?
ಕಾಳಿಂದಿ ಮನೆ, ಮಿತ್ರವಿಂದೆ, ಜಾಂಬವತಿ, ರುಕ್ಮಿಣಿಯನೇ.
ಅವಳಲ್ಲ. ಅಲ್ಲಿದ್ರು ತೊಂದರೆ ಇರ್ಲಿಲ್ಲ, ಅಲ್ಲಿದ್ರು ತೊಂದರೆ ಇರ್ಲಿಲ್ಲ. ಮತ್ತೆ ಅವಳ ಹೆಸರು ಹೇಳಬೇಡಿ ನಾರದ್ರೆ, ಇದು ಸತ್ಯಭಾಮಾದೇವಿಯ ಮನೆ.
ಈಗ ದೇವಿಯಲ್ಲಿ ಈಗ ಹುಲ್ದೇವರು ಬಂದಾಗ ಕಾಣ್ತದೆ.
ಹೇಗಾದ್ರೂ ತೆಗೆದುಕೊಳ್ಳಿ.
ಆರೋದ್ ನೋಡಿದ್ರೆ
ಹಾ, ಹೇಗಾದ್ರೂ ತೆಗೆದುಕೊಳ್ಳಿ.
ಇದು ಅಲ್ಲಿದ್ನಾವ.
ಹಾ, ಅವಳ ಹೆಸರು ಹೇಳಲಿಕ್ಕಿಲ್ಲ, ಅವಳ ಮನೆಯಲ್ಲಿದ್ರು, ಹಾಗಾಗಿ ಮನೆಯಿಂದ ಹೊರಗೆ ಹಾಕಿದ್ದು.
ಹಾ ಹಾ ಹ್ಮ್
ಆದ್ರೆ ಏನು ಮಾಡುವುದು ಹೇಳಿ?
ಹಾ ಹ್ಮ್ ಹಾ, ಹೌದು, ಬರದೆ ಎಲ್ಲೋಗ್ತಾನೆ.
ನಾನು ಅಂದುಕೊಂಡದ್ದು ನಾರದ್ರೆ ಇವತ್ತೆಲ್ಲ ನಾಳೆ ನನ್ನ ಗಂಡ ನನ್ನ ಮನೆಗೆ ಬರ್ತಾರೆ ಎನ್ನುವ ಹಾಗೆ ನಾನು ಹಾಗೆ ಭಾವಿಸಿದ್ದು.
ಹೌದು. ಹಾ ಹ್ಮ್ ಹಾ
ಆದ್ರೆ ಏನು ಮಾಡುವುದು ಹೇಳಿ? ಈಗ 3 ದಿನ ಅಲ್ಲ, 3 ತಿಂಗಳುಗಳೇ ಕಳೆದು ಹೋಗಿದೆ.
ಹಾ ಹಾ
ನಮ್ಮ ಮನೆಯವರು ನಮ್ಮ ಮನೆಗೆ ಬರ್ಲೇ ಇಲ್ಲ ನಾರದ್ರೆ.
ಹಾ ಹಾ,
ನಮ್ಮವರಂತೂ ಬರ್ಲಿಲ್ಲ, ನೀವಾದ್ರೂ ಬಂದ್ರಲ್ಲ.
ನಾರಾಯಣ ನಾರಾಯಣ, ಬರ್ತೇನೆ, ಇನ್ನೊಮ್ಮೆ ಬರ್ತೇನೆ. ನಾರಾಯಣ.
ಅಲ್ಲ, ಎಲ್ಲಿಗೆ?
ಅಲ್ಲ, ನಮ್ಮ ಮನೆಯವರಂತೂ ಬರ್ಲಿಲ್ಲ, ನೀವಾದ್ರೂ ಬಂದ ಲೋಕ ಅಪಾರ್ಥ ತಿಳ್ಕೊಳ್ತದೆ.
ಹಾ, ಲೋಕದ ಗೊಡವೆ ನಮಗೆ ಯಾಕೆ?
ನಿನ್ನ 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 ಸಖಿಯರು ಸುಲಭದಲ್ಲಿ ಇಲ್ಲ, ಗೋಡೆಗೂ ಕಿವಿ ಇರ್ತದೆ.
ಹಾ,
ಇಲ್ಲಿ 4 ಕೇಳಲು 14 ಕೇಳ್ತಾರೆ.
ನನ್ನ ಬಗ್ಗೆ ನಾನು ಮೊದಲೇ ಹೇಳಿದ್ದೇನೆ ನೋಡಿ, ಪ್ರಚಾರ ಆಗುವುದು ಮುಖ್ಯ, ಒಳ್ಳೆಯದು ಕೆಟ್ಟದು ಪ್ರಚಾರದಲ್ಲಿರ್ಬೇಕು ಅಷ್ಟೇ.
ಹ್ಮ್ ಹಾ ಹಾ ಹಾ, ಒಳ್ಳೆ ಲಕ್ಷಣ.
ಆದ್ರೆ ನಾ ಹೇಳಿದ್ ಹೇಗೆ, ನಮ್ಮವರನ್ನ ಕರೆಸುವಂತಹ ದಾರಿ ಏನಾದ್ರೂ ಮಾಡಿ ಏನಾದ್ರೂ ಮಾಡಿ ನಮ್ಮವರನ್ನ ಮಾತ್ರ ಕರೆಸ್ಕೊಡಿ.
ಹಾ ಹಾ ಹಾ, ದೂರ ದೂರ ದೂರ.
ನೀವು ಹಾರಿ ಬಿಡಬೇಡಿ ಅದು.
ಅಲ್ಲ, ನನಗೆ ಆ ಕಡೆ ಸ್ಥಳ ಇಲ್ಲ ಅಂತ.
ನಮ್ಮವರನ್ನ ಕರೆಸ್ಕೊಡಿ.
ಹಾ, ಕರ್ಸ್ ಈಗ ಅದಕ್ಕೆ ಬಂದದ್ದು ನಾನು.
ಅಂದ್ರೆ
ಈಗ ನೋಡು, ಈಗ ದ್ವಾರಕ್ಕೆ ಇಳಿದ್ನ ಇಲ್ವಾ?
ಹೌದು
ಮೊದಲಾದ್ರೆ ಬಲರಾಮ ದೇವರಿದ್ದಲ್ಲಿ ಹೋಗ್ತಿದ್ದೆ, ಇಲ್ಲ ಕೃಷ್ಣ ದೇವರಿದ್ದಲ್ಲಿ ಹೋಗ್ತಿದ್ದೆ.
ಹೌದು, ಹಾ,
ನೇರವಾಗಿ ಸತ್ಯಭಾಮ ಮಂದಿರಕ್ಕೆ ಬಂದದ್ದು ಯಾಕೆ? ಒಂದು ಗಹನ ವಿಚಾರ ಉಂಟು.
ಯಾಕೆ? ಘನವಾದ ವಿಚಾರ ಏನದು?
ಹೌದೌದೌದು, ಅದಕ್ಕೆ ಬಂದಿದ್ದೇನೆ.
ಹಾ,
ತ್ರೇತೆಯ ಮಾರುತಿ ದ್ವಾರಕೆವರೆಗಾಗಿ ಬಂದಿದ್ದಾನೆ.
ಅಯ್ಯೋ, ನಮ್ಮವರನ್ನು ನೋಡ್ಲಿಕ್ಕೆ ನೀವು ಬರುವುದಿಲ್ವಾ? ನಾವು ಬರುವುದು ಹೆಚ್ಚಾ?
ನಾ ಹೋಗ್ಲಾ?
ದೂರ
ಮನೆಯವ್ರು ಕರೆಸೋದು ಬೇಡವಾ? ನಾ ಹೋಗ್ಲಾ?
ಬೇಡ ಬೇಡ, ಬನ್ನಿ ಬನ್ನಿ.
ಮತ್ತೆ ನೀವು ಬರುವುದಿಲ್ವಾ? ಅಷ್ಟು ನಗಣ್ಯ ಮಾಡುದು ಯಾಕೆ?
ಅಲ್ಲ, ಮಂಗ ಬಂದಿದೆ ಅಂತ ಹೇಳಿದ್ರೆ ನಾರಾದ್ರೆ ಬರ್ತಾರೆ, ಇನ್ನು ಮಂಗ ಬರುವುದು ಹೆಚ್ಚ
ನೀನು ಎಲ್ಲಿ ಲಕ್ಷ್ಯ ಕೊಡಬೇಕೋ ಅಲ್ಲಿ ಲಕ್ಷ್ಯ ಕೊಡದೆ ನಗಣ್ಯ ಮಾಡೇ ಹೀಗಾಗಿದ್ದು ನೋಡು.
ಅಂದ್ರೆ?
ಅಂದ್ರೆ ಗಂಡ ಬಂದಾಗ ಇದು ಮಾಡ್ಬೇಕಿತ್ತು, ಮಾಡ್ಲಿಲ್ಲ ಅಂತ ಹೇಳಿದ್ ನಾನು.
ಹಾ,
ಸ್ವಾಗತ ಮಾಡಬೇಕಿತ್ತು, ಸ್ವಾಗತ ಅಂದು ಮಾಡಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ ಹೇಳುದು.
ಅಲ್ಲ, ಆದದ್ದಾಯ್ತು, ತೊಂದರೆ ಇಲ್ಲ, ಅವ್ರು ಇವತ್ತೆಲ್ಲ ನಾಳೆ ಬರ್ತಾರೆ ಬಿಡಿ.
ಹಾ, ಹಾಗಾದ್ರೆ ನಾನು ಹೋಗ್ಲಾ?
ಹಾ, ನೀವು ಹೋಗ್ಬಿಡಿ, ನೀವು ಹೋಗ್ಬಿಡಿ.
ಹಾ ಹಾ,
ಹಾ, ನೀವು ಹೋಗ್ಬಿಡಿ, ಹೇಗಾದ್ರೂ ಬರುವ ಹಾಗೆ ಮಾಡಿ.
ಹೋಗ್ಲಿಕ್ಕೆ ಸಿದ್ಧ ಇದ್ದೇನೆ ಈಗ.
ಅದು ಸ್ವಾಭಿಮಾನ ಬಿಡುವುದಿಲ್ಲ. ಹಾ, ಒಳಗಿಂದು.
ಹಾ, ಸರಿ ಸರಿ, ಗೊತ್ತಾಯ್ತು ನನಗೆ.
ಹಾ
ತ್ರೇತೆಯ ಮಾರುತಿ ಬಂದಿದ್ದಾನೆ.
ಸರಿ.
ಆ ಮಾರುತಿ ಬಂದದ್ದು ಯಾಕೆ?
ಹಾ, ಯಾಕೆ ಮತ್ತೆ?
ಅದು ಹಣ್ಣು ತಿನ್ಲಿಕ್ಕೆ ಬಂದದ್ದಲ್ಲ, ರಾಮದರ್ಶನಾಕಾಂಕ್ಷಿಯಾಗಿ ಬಂದಿದ್ದಾನೆ.
ಬರ್ಲಿ ಬಿಡಿ, ನಮ್ಮವ್ರ ದರ್ಶನ ಮಾಡ್ಲಿಕ್ಕೆ ಎಷ್ಟು ಜನ ಬರುವುದಿಲ್ಲ
ಇಲ್ಲಪ್ಪ, ನೀ ಈ ಸಲ ಸುಧಾರಿಸುವ ಲಕ್ಷಣ ಕಾಣುದಿಲ್ಲ ನಾನು.
ಅಂದ್ರೆ?
ಮತ್ತೆ ಎಲ್ಲದಕ್ಕೂ ಬರ್ಲಿ ಬಿಡಿ, ಹೋಗ್ಲಿ ಬಿಡಿ ಅಂತ ಯಾವ್ದಾದ್ರು ಕೆಲಸ ಆಗ್ತದ?
ಅದು ಈ ದ್ವಾರಕೆಯಲ್ಲಿ ಅದು ಸತ್ಯಭಾಮಾದೇವಿ ಬಂದ ನಂತರದಲ್ಲಿ, ಶ್ರೀಕೃಷ್ಣ ಪರಮಾತ್ಮನಾದ ನಂತರದಲ್ಲಿ ಅದು ಪ್ರತಿನಿತ್ಯ ನಡೆಯುವುದು. ಯಾಕೆ ನೀವೇ ಅಲ್ಲಿಂದ ಇಲ್ಲಿವರೆಗೆ ಬರುವುದಿಲ್ವಾ?
ಆದ್ರೆ ನಾನು ಯಾವಾಗಲೂ ಬರ್ತಾ ಇದ್ದವ, ಅವ ಇವತ್ತೇ ಪ್ರಥಮ ಬಂದದ್ದು.
ಹಾ, ಇದೇ ಮೊದಲು.
ಅಲ್ಲಿಗೆ ನೀವು ವಿಚಾರ ಮಾಡಬೇಕು.
ಆ ಬಿಡಿ,
ಅವ ರಾಮದರ್ಶನಾಕಾಂಕ್ಷಿಯಾಗಿ ಬಂದಿದ್ದಾನೆ.
ಸರಿ.
ಕೇವಲ ರಾಮದರ್ಶನ ಒಂದೇ ಆಗ್ತದ?
ಮತ್ತೆ ಬಂದೆ,
ಸೀತಾರಾಮರ ದರ್ಶನ ಆಗಬೇಕು. ಎಲ್ಲಿಗೆ ಎಲ್ಲಿಗೆ?
ಸೀರೆ ಬದಲಿಸಿ ಬರ್ತೇನೆ.
ಸೀರೆನಾ?
ಹಾ,
ಸಾಕು, ಕೊಡುವವ್ರು ಈಗಲೇ ತಲೆಬಿಸಿ ಮಾಡ್ಕೊಳ್ತಾ ಇದ್ದಾರೆ, ಕೊಟ್ಟು ಪೂರೈಸ್ಲಿಕ್ಕೆ ಆಗುದಿಲ್ಲ ಅಂತ.
ನನ್ನ ಅಪ್ಪನ ಮನೆದು ಏನು ಬರುವಾಗ ಸುಮ್ಮನೆ ಬರಲಿಲ್ಲ, ಹೊತ್ತುಕೊಂಡು ತಂದಿದ್ದೇನೆ.
ಹಾ,
ಏನು
ಶಮಂತಕಮಣಿ ಸೀರೆನೂ ಕೊಡ್ತದ?
ಅಲ್ಲ, ಸೀರೆ ಅಪ್ಪ ಕೊಟ್ಟು ಕಳಿಸಿದ್ದಾರೆ.
ಹಾ, ಹೌದಾ?
ಹಾ, ನಾನು ಮಣಿ ಹೊತ್ಕೊಂಡು ಬರಲಿಲ್ಲ, ಮಣಿ ಹಿಡ್ಕೊಂಡು ಬಂದದ್ದು, ಸೀರೆ ಹೊತ್ಕೊಂಡು ಬಂದದ್ದು.
ಹಾ ಹಾ, ಸರಿ ಸರಿ ಸರಿ, ಆಯ್ತೇ.
ಹಾ, ಏನು?
ಇದು ನೀನು ಸೀತೆ ಅಲ್ಲ, ನೀನಿಗೆ ಸೀತೆ ವೇಷ ಆಗುದಿಲ್ಲ, ನಿನಗೆ ಸೀತೆ ವೇಷ ಆಗುದಿಲ್ಲ.
ಹಾ, ಏನ್ ಹೇಳ್ತಾ ಇದ್ದೀರಿ?
ಹಾ, ಅಂದ್ರೆ ಸೀತೆಯಾಗಿ ನಿಲ್ಲುವುದಕ್ಕೆ ಈಗಾಗಲೇ ಸಿದ್ಧ ಆಗಿದ್ದಾರೆ ಅಲ್ಲಿ ಜನ.
ಏನು ಯಾಕೆ? ಹಾ ಹಾ, ಸೀತೆ ನನ್ನನ್ನು ಬಿಟ್ಟು ದ್ವಾರಕೆಯಲ್ಲಿ ಯಾರವಳು ಸಿದ್ಧಳಾದದ್ದು ಹೇಳಿ ನನಗೆ.
ಹೌದು, ಅವಳು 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 ಅವಳಲ್ವೇ ಇವಳು ರುಕ್ಮಿಣಿ.
ಅವಳು ಕೈ ಕಾಲು ಮುರಿತೇನೆ. ಅವಳು ಬಾಯ್, ಅವಳು ಅಂತ ಹೇಳಿದ್ರೆ, ಅವಳು ಅಂತ ಹೇಳಿದ್ರೆ ಯಾರು? ಓ, ಇವಳು ಅಂತ ಹೇಳಿದ್ರೆ ಯಾರು? ಯಾರು? ರುಕ್ಮಿಣಿಯ? ಅವಳ ಹೆಸರು ಹೇಳಬೇಡಿ ನಾರದ್ರೆ.
ಹೆಸರು ಹೇಳಿದಕ್ಕೂ ಹೆಸರು ಹೇಳದೆ ಹೋಗ್ಲಿ ಪ್ರಯೋಜನ ಇಲ್ಲ, ಈಗ ಆಗಿದೆ ಈಗ.
ಅಯ್ಯಯ್ಯೋ, ಅಯ್ಯೋ ದೇವ್ರೇ, ಅಯ್ಯೋ ದೇವ್ರೇ, ಅವಳೆ ಏನು ಕುಣಿದ್ ಮತ್ತೆ ಇನ್ನೇನ್ ಮಾಡ್ಬೇಕು?
ಆದರೆ ಕುಣಿಬೇಡ, ನಿಲ್ಲು. ಕುಣಿವಲ್ ಕುಂಡ್ರು ಸಾಕು, ನಿಲ್ಲು, ಮಾತಾಡು ನಾಲ್ಕು.
ಏನು
ಅಲ್ಲಿ ಬಂದಿದ್ದ ರುಕ್ಮಿಣಿ ಸಿದ್ಧಳಾಗಿದ್ದ.
ಅವಳ ಹೆಸರು ಹೇಳಿ ಬೇಡಿ, ಅವಳು ಸಿದ್ಧಳಾಗಿದ್ದಾಳೆಯೇ?
ಹೌದು, ಅದೇ ನಿನಗೆ ಯಾರ ಹೆಸರು ಹೇಳಿದ್ರು ಸಿಟ್ಟು ಬರ್ತದೋ ಅವಳು ಸಿದ್ಧಾಗಿದ್ದಾಳಲ್ಲಿ.
ಅಯ್ಯೋ, ಈಗ ಏನು ಮಾಡೋದು? ಸರಿ.
ಹೌದು, ಆದರೆ ಒಪ್ಬೇಕಾದವ್ರು ಯಾರು?
ಹಾ, ಆದ್ರೆ ಯಾರು?
ಹನುಮಂತ ಒಪ್ಬೇಕು ಸೀತೆ ಅವಳೆ ಅಂತ.
ಹೌದು.
ಹೌದಾ?
ಹಾ, ಆದರೆ
ಒಪ್ಬೇಕು ಅಂತ ಆದ್ರೆ ಉಳಿದವ್ರ ಯಾರ ಹತ್ರ ಆಗುದಿಲ್ವೇ?
ಓಹೋ, ಹಾ
ಎಷ್ಟು ವೇಷ ಮಾಡಿದ್ರೆ ಏನು, ಎಷ್ಟೇ ವರ್ಷ ಆಗಲಿ ಸಣ್ಣವಳಾಗಿ ಕಾಣುವುದಕ್ಕೆ ವೇಷ ಮಾಡ್ಕೊಳ್ಳಿಕ್ಕೆ ನಿನಗೆ ಬಿಟ್ಟರು ಮತ್ತೆ ಯಾರಿಗೂ ಬರುವುದಿಲ್ಲ.
ಆ
ಎಷ್ಟು ವರ್ಷ ಆಗ್ಲಿ ಬೇಕಾದ್ರೆ.
ಸತ್ಯ ಹೇಳಿ ನಾರದ್ರೆ, ಇದು ನನ್ನ ನೀವು ಹೊಗಳ್ತಾ ಇದ್ದೀರಾ, ತೆಗಳ್ತಾ ಇದ್ದೀರಾ?
ಹಾ ಹಾ, ನಿನ್ನ ಸಾಮರ್ಥ್ಯವನ್ನ ಅಟ್ಟಕ್ಕೇರಿಸ್ತಾ ಇದ್ದೇನೆ.
ಎಷ್ಟೇ ವರ್ಷ ಆಗ್ಲಿ ಅಂತ ಹೇಳಿದ್ರೆ,
ಹ್ಮ್ ಹ್ಮ್ ಅಂದ್ರೆ ಎಷ್ಟೇ ಹಾಗಲ್ಲ, ಅದಕ್ಕೊಂದು ಸಾಮರ್ಥ್ಯ ಬೇಕು.
ಹಾ, ಎಷ್ಟೇ ವರ್ಷ ಆದ್ರೂ ನನಗೆ ಈ ಯುಗದಲ್ಲೇ ಆದದ್ದು, ನಿಮ್ಮಷ್ಟಂತೂ ಆಗ್ಲಿಲ್ಲ.
ಇಲ್ಲ, ನನಗೆ ಯುಗದ ಸಂಬಂಧವೇ ಇಲ್ಲ.
ಸರಿ.
ಹಾ, ನನಗೆ ಯುಗದ ಸಂಬಂಧವೇ ಇಲ್ಲ.
ಹಾ ಆ ಹ್ಮ್
ಆಗ್ಲಿ ಬಿಡು. ಈಗ ನೀನು ಸೀತೆಯಾಗಿ ಅಲ್ಲಿ ಬಂದೆ ಅಂತ ಆದ್ರೆ ಹನುಮ ನಿಜವಾಗಿ ಒಪ್ಪುತ್ತಾನೆ.
ಆದ್ರೆ
ಇದು ಯಾರ್ಯಾರು ಹೇಳುವುದಲ್ಲ, ನಾನು ಹೇಳುವುದು.
ನಾನ್ ಹಾ, ಯಾಕೆ
ಯಾಕೆ? ಆ ಕಾಲದಲ್ಲಿ ಸೀತೆಯನ್ನು ನೋಡಿದವ ನಾನು.
ನೀವು ನೋಡಿದ್ದೀರಾ?
ಹೌದು, ಈ ಕಾಲದಲ್ಲಿ ಸೀತೆಯಾಗಿ ನಿಲ್ಲುವ ಸಾಮರ್ಥ್ಯ ನಿನಗೆ ಮಾತ್ರ ಇದ್ದದ್ದು ಅಂತಲೇ ಬಂದದ್ದು.
ಅಲ್ಲ, ಸೀತೆಯಾಗಿ ಸೀತೆಯಾಗಿ ಅಂತ ಹೇಳಿದ್ರೆ ನಾನು ಸೀತೆಯಲ್ಲವೇ?
ಈಗ ನೀನು ಸೀತೆಯಲ್ಲವಲ್ಲ,
ಹಾಗಾದ್ರೆ ಸೀತೆ ಆಗುವುದು ಹೇಗೆ ಅಂತ ನನಗೆ ಗೊತ್ತಿಲ್ಲವಲ್ಲ.
ನಾನು ಹೇಳುತ್ತೇನಲ್ಲ,
ಕನಸು ಮನಸ್ಸಿನಲ್ಲಿ ಅವಳನ್ನು ನೋಡ್ಲಿಲ್ಲವಲ್ಲ.
ನೀನು ಸುಮ್ಮನಿರು, ಹೇಳ್ತೇನೆ ನಾನು, ವಯ್ಯಾರ ಮಾಡಬೇಡ.
ಹಾ, ಹೇಳಿ. ಹಾ
ಇದು ಸೀತೆ
ಹಾ,
ಈ ರೂಪದಲ್ಲಿ ಇಲ್ಲವಾಗಿತ್ತು.
ಮತ್ತೆ ಯಾವ ರೂಪ?
ಸೀತೆ ಮುಖ ಎಲ್ಲ ಕಪ್ಪಾಗಿತ್ತು.
ನಾರದರೆ, ಸೀತೆ ಕಪ್ಪೆ
ಹಾ, ಅವಳು ಕಪ್ಪೆ ಇದ್ದದ್ದು, ಕಪ್ಪೆ ಇದ್ದದ್ದು ಅವಳು.
ಕಪ್ಪೆ.
ಸೀತೆ ಕಪ್ಪಾಗಿದ್ದಳು.
ಸರಿ.
ಈಗ ನೀ ತಡ ಮಾಡಬೇಡ.
ಹಾ
ದೊಡ್ಡ ದೊಡ್ಡ ಮತ್ತೆ ಅವಳು ಈಗ ಅಯೋಧ್ಯೆಯಿಂದ ಹೊರಡುವಾಗ ಎಲ್ಲವರ ರಾಮ ಲಕ್ಷ್ಮಣ ಎಲ್ಲ ಆಭರಣ ಎಲ್ಲ ತೆಗೆದಿಟ್ಟಿದ್ರು.
ಆ ಆ
ಆದ್ರೆ ಸೀತೆ ಆಭರಣ ತೆಗೆಯುವಾಗ ದಶರಥ ಅಂತ ಹೇಳಿ ಆಭರಣ ಯಾವುದು ತೆಗೆದು ಕಳಿಸ್ಲಿಲ್ಲ. ಆಭರಣ ಎಲ್ಲ ಹಾಕೊಂಡೇ ಹೋಗಿದ್ದು ಸೀತೆ.
ಆಭರಣ ತೆಗಿಲ್ಲ. ಓಹೋ,
ಮತ್ತಲ್ಲಿ ಋಷಿಪತ್ನಿಯರೆಲ್ಲ ಕೊಟ್ಟಿದ್ದೆಲ್ಲ ಇತ್ತು ಅಂತಹ ಆಭರಣ.
ಹಾ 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 ಹಾ, ಯಾರ ಮನೆಗೆ ಬಂದಿದ್ದೀರಿ ಗೊತ್ತುಂಟಾ ನಿಮಗೆ?
ನೀನು ಈ ಮುಖಕ್ಕೆಲ್ಲ ಒಂಚೂರು ಕಪ್ಪು ಬಡಿದು ದೊಡ್ಡ ದೊಡ್ಡ ಆಭರಣ ಕಟ್ಕೊಂಡು ಬಾ. ನನಗೆ ಮೊದಲು ಸತ್ಯಭಾಮೆ ಮನೆಗೆ ಅಂತಿತ್ತು, ಈಗ ಸ್ವಲ್ಪ ಸ್ವಲ್ಪ ಅನುಮಾನ ಬರ್ತಾ ಉಂಟು.
ಇದು ಸತ್ಯಭಾಮಾದೇವಿಯ ಮನೆ. ಸತ್ರಾಜಿತರ ಕುವರಿ ಸೆಮಂತಕ ರತ್ನ ದಿನವೊಂದಕ್ಕೆ 8 ಮೊಳ ಕೊಡ್ತದೆ ಏನು ಎಂತದ?
ಹೌದು ಹೌದು, ಎಂಟೆಂಟ್ಲೆ ಎಂಟು ಬಾಣ ಬಂಗಾರ ಅಂತ.
ಹಾ, ಎಷ್ಟು ಬೇಕು ಈಗ ತರ್ತೇನೆ.
ಹಾ ಹಾ, ನಂಗೆ ಬೇಡ, ನಿನಗೆ.
ಎಂತದ
ಮುಖ ಕಪ್ಪು, ಮುಖ ಕಪ್ಪು,
ಎಲ್ಲ ಇಲ್ಲೇ ತೆಗೆದುಕೊಂಡು ಬರ್ತೇನೆ, ಸ್ವಲ್ಪ ಸಹಾಯ ಮಾಡ್ಬೇಕು.
ಬೇಗ ಬೇಗ ಕಪ್ಪು ಕಪ್ಪು. ಅದು ಒಲೆ ಇದ್ರು ಒಲೆಲ್ಲೇ ತಲೆ ಹಾಕಿದ್ರು ಅಡ್ಡಿಲ್ಲ ನೋಡು. ಈಗೆಲ್ಲ ಒಲೆ ಇಲ್ಲ, ಎಂತ ಮಾಡ್ಲಿಕ್ಕೆ ಆಗುದಿಲ್ಲ.
ನೋಡಿ, ಸಾಕಷ್ಟು.
ತುಂಬಿಡುವವರು ಹೋದ್ರು ಇವತ್ತು.
ಇದು ನೋಡಿ
ನಿನ್ನ ಹತ್ರ ಇಲ್ಲಿ ಆಭರಣ ಪ್ರದರ್ಶನ ಮಾಡು ಅಂತ ಹೇಳಲಿಲ್ಲ.
ನೋಡಿ ನೋಡಿ, ಸೀತೆ ದೊಡ್ಡ ದೊಡ್ಡದು ಹೇಳಿದ್ರಲ್ಲ, ಇಲ್ಲಿ ನೋಡಿ, ಇದಕ್ಕೆ ಅದಕ್ಕಿಂತ ದೊಡ್ಡದುಂಟು.
ಅಲ್ಲಿ ಅಲ್ಲಿ ನೀ ಹೀಗೆ ಮಾಡ್ತಿದ್ರೆ ಅದು ರಾಮದರ್ಶನ ಆಗೋಗ್ತದೆ.
ಇದು ಇಲ್ಲಿಗೆ ಅಲ್ವಾ?
ಕಪ್ಪು ಕಪ್ಪು ಕಪ್ಪಚ್ಚು ಕಪ್ಪು.
ಅಲ್ಲಿ ಕಟ್ಕೊಳ್ಳೋದು
ಹಾ, ಕಟ್ಟು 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 ಕಟ್ಟು, ಅಲ್ಲಿ ಅಲ್ಲಿ ಕಟ್ಟು.
ಅಲ್ವೇ?
ಲಂಕಿಣಿ ಕಂಡಾಗ ಕಟ್ಟದ್ಯಾ? ಮುಗೀತಾ? ಬೇಗ ಕಟ್ಟು, ಬೇಗ ಗೊತ್ತಾಗ್ತದೆ.
ನಾರದೆ ಸೊಂಟ ಆಭರಣ,
ಕಟ್ಟು, ಅಲ್ಲೇ ಕಟ್ಟು.
ಸೊಂಟ
ಎಲ್ಲಿ ಕಟ್ಟು ನೋಡಿಲ್ಲ? ಕಂಠಕ್ಕೆ ಕಟ್ಟು. ಕಂಠಾಭರಣ ಅದು.
ಕಂಠಾಭರಣ.
ಸೀತೆ ಸೊಂಟಕ್ಕೆ ಕಟ್ಟುದಿಲ್ಲ ಅದನ್ನೆಲ್ಲ.
ಬನ್ನಿ ಸ್ವಲ್ಪ ಸಹಾಯ ಮಾಡಿ ಇಲ್ಲಿ, ಬನ್ನಿ ಸಹಾಯ ಮಾಡಿ.
ನಾ ಬರುದಿಲ್ಲ. ನಾಳೆ ನಾಳೆ ಮಾತಾಡಿದ್ರೆ ಏನೇನೋ ಹೇಳ್ತಾರೆ.
ಯಾರು ಮಾತಾಡ್ತಾರೆ ನಾನು ನೋಡ್ಕೊಡ್ತೇನೆ, ಬನ್ನಿ ಇಲ್ಲಿ, ಬನ್ನಿ ಸಹಾಯ, ಬನ್ನಿ ಬನ್ನಿ ಬನ್ನಿ.
ನೀ ನೋಡುದೇ ಆಯ್ತಲ್ಲ, ಮತ್ತೆ ಎಂತ ಮಾಡ್ಲಿಕ್ಕೆ ಆಗ್ತದೆ? ನಾ ಬರುದಿಲ್ಲ, ನಾ ಸಹಾಯ ಮಾಡುದಿಲ್ಲ. ಅಲ್ಲ, ಮತ್ತೆ ನನಗೆ ಕಟ್ಟ ಅಭ್ಯಾಸ ಇಲ್ಲ. ಎಲ್ಲರೂ ಕುತ್ತಿಗೆಗೆ ಹೆಚ್ಚು ಕಡಿಮೆ ಆದ್ರೆ ನಾರದರು ಬಂದು ಉರುಳಾಕಿದ್ರು ಅಂತ ಆಗುದು ಬೇಡ ಕೊನೆಗೆ.
ನಾ ಹೇಳ್ತೇನೆ, ನಾ ಹೇಳ್ತೇನೆ.
ನನ್ಗೆ ಅಲ್ಲ, ನಾ ಹಿಡ್ಕೊಳ್ತೇನೆ, ನೀ ಕಟ್ಕೋ.
ಇಲ್ಲಿ ನೀವು ಕೊಟ್ಟಬೇಕು. ಹಾ,
ಇದು
ಎಂತದ್ದು?
ತುಂಬಾ ದಿನದಿಂದ ಕೊಟ್ಟಿಗೆಯಲ್ಲಿ ಕರು ಹಾಕಿಟ್ಟು ಒಂದೇ ದಿವಸ ಬಿಟ್ಟರೆ ಹೀಗೆ ಮಾಡ್ತದೆ ಅದು ಹಾರುವುದು.
ಕಟ್ಟಿ ಕಟ್ಟಿ ಸರಿ ಮಾಡಿ.
ಕಟ್ಟು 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 ಕಟ್ಟು.
ಹಾ,
ದಾಮ್ ಬಿದ್ದಾಗ ಉಂಟಪ್ಪ. ಹಾ ಸಾಕು, ಹಾ ಆಯ್ತು.
ಇನ್ನೊಂದು ಗಂಟೆ.
ಕಂಠ. ಹಾ
ಇದು ಬೆನ್ನಿಗೆ,
ಅದು ಬೆನ್ನಿಗ ಇದು. ಹಾ ಕಟ್ಟು ಕಟ್ಟು, ಮುಂದೆ ಕಟ್ಟು.
ಇದ ಕಟ್ಕೊಳ್ಳಿ.
ಹಾ ಕಟ್ಟು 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 ಕಟ್ಟು, ಒಳ್ಳೇದು. ಅದೆಲ್ಲ ದಾರಿ ಮೇಲೆ ಹೋಗ್ತಾ ಕಟ್ಕೊಳ್ಳೆ, ಸಾಕಾಗ್ತದೆ.
ಇದು ಹಾಗೆ ಇಟ್ಕೊಳ್ಳಿ.
ಅದು ಬೇಡ, ಅದು ಹಾಗೆ ಇಟ್ಕೋ. ಅದು ಮತ್ತೆ ಲಂಕಿಣಿ ಕಂಡಾಗಾದ್ರೂ ಆಯ್ತು.
ಹಾಗಾದ್ರೆ ಬೇಡ, ಬಿಸಾಡಿ ಬಿಸಾಡ್ಲಾ?
ಅದು ಬೇಡ, ಅದು ಬೇಡ. ಪ್ರಮುಖವಾಗಿ ಬೇಕಾದದ್ದು ಒಳಗಿದ್ದು ಕಪ್ಪು ಹೊರಗೆ ಬರ್ಬೇಕು, ಅದು ಬೇಕಾದದ್ದು.
ಎಷ್ಟು ಬೇಕು ಹಿಡ್ಕೊಂಡು ಬಂದಿದ್ದೇನೆ ಒಂದು.
ಹೌದೌದು, ಸರಿ ಹಚ್ಚು. ಇದು ಕುಂಕುಮ ದೊಡ್ಡದಚ್ಚು, ಗಾಡಿ ಚಕ್ರದಂತದು ದೊಡ್ಡದಚ್ಚು.
ಯಾಕೆ ಯಾಕೆ
ಹಾ ಸಿದ್ಧಾಯ್ತಾ?
ಯಾಕೆ
ಸಿದ್ಧಾಯ್ತಾನೆ? ಅಲ್ಲಿ ದರ್ಶನ ಆಗೋಗ್ತದೆ ಕೊನೆಗೆ. ನೀ ಇಲ್ಲೇ ಮೈ ಮೇಲೆ ಬಂದ್ಕೊಂಡು ತಿರುಗಾಡ್ತಿದ್ರೆ ಆಯ್ತು. ಆಯ್ತೇನೆ? ಗಾಡಿ ಚಕ್ರದಂತದು.
ನಾನೇ ಕಾಣುದಲ್ಲ.
ಆಯ್ತಾ? ಸಿದ್ಧ ಆಯ್ತಾ?
ದೇವತೆ ಇಷ್ಟ ದೇವತೆ.
ಆಯ್ತಾ? ಸಿದ್ಧ ಆಯ್ತಾ? ಸಿದ್ಧ ಆಯ್ತೇನೆ? ಇದು ಕಪ್ಪು ಹಚ್ಕೊಳ್ಳಿಕ್ಕೆ ಒಳಗೋದ್ ಸತ್ಯಭಾಮೆ ನೀನೇ ಅಲ್ವಾ? ನನಗಷ್ಟೊತ್ತಿಗೆ ಮೈ ಮೇಲೆ ಬಂದಾಗ ಮಾಡುದು ನೋಡಿ ಎಂಥದ್ದು ಅಂತ ತಿಳಿಯುವುದಿಲ್ಲ.
ಪ್ರಭಾವ, ವೇಷದ ಪ್ರಭಾವ.
ಹೌದೌದು, ಸಾಕ್ಷಾತ್ ಸೀತಾ ಮಾತೆ ಇದ್ದಾಗುಂಟು.
ಮತ್ತೆ ಹೇಳಿ ಹೋಗುವ ಹೋಗುವ.
ನಿಲ್ಲು, ಸರಿಯಾಗ್ಲಿಲ್ಲ.
ಯಾವುದು? ಹೋಗುವ ಹೋಗುವ ಹೋಗುವ.
ಸಾಕ್ಷಾತ್ ಸೀತಾ ಮಾತೆಯು ಇಷ್ಟು ಸುಂದರವಾಗಿಲ್ಲ ಆಗಿತ್ತು.
ಹಾ ಅಲ್ವಾ? ನಾನು ಯಾರು ಹೇಳಿ ಮುಂದೆ.
ಹೌದಪ್ಪ ಹೌದಪ್ಪ.
ಸತ್ಯಭಾಮಾದೇವಿ, ಸತ್ಯಾರ್ಜುನ ಕುಮಾರಿ.
ಶಮಂತಕಮಣಿ ಎಂಟೆಂಟ್ಲೆ,
ಎಂತದ? 8 ಮಾಣ ಬಂಗಾರ.
ಹಾ 8 ಮಣ ಬಂಗಾರ.
ಹಾ,
ನನಗದು ವೇಗವಾಗಿ ಹೇಳಿ ಹೇಳಿ ಎಂಟೆಂಟ್ಲೆ ಅಂತ.
ತಪ್ಪಲ್ಲ, ಅದು ಹಾಗೆ ಮಾಡುವವರಿಗೆ ಹಾಗೆ ಆಗ್ತದೆ.
ಈಗ ನಿನ್ನ ಮುಖ ನೋಡಿದ್ರಂತೂ ನೋಡು, ಅದೇ ಸೀತಾಮಾತೆ ಅಂತ.
ಏನು ಎಂತದ್ದ ಅಂತ? ಹೌದಾ?
ಹೌದು ಹೌದು.
ಹಾ ಹಾ.
ಇದು ಆದ್ರೆ ಸೀತೆ ನಡೆಯುವುದು ಹೀಗಲ್ಲ, ನಡೆಯುವುದು ಹೀಗಲ್ಲ.
ಆದ್ರೆ ಸೀತೆ ಅಂದ್ರೆ ನಾರದರೆ ಸೀತೆ ಕುಂಟೆ.
ಸೀತೆ ಕುಂಟಿ. ಹಾ, ದೂರಿಂದೇ ಮಾತಾಡ, ಮುಖ ಹತ್ರ ತರಬೇಡ.
ನೀವು ಹತ್ರ ಬಂದದ್ದು, ನಾನಲ್ಲ. ಹಾ,
ಅಲ್ಲ, ನೀನ್ ಹರಿದ್ರೆ ಅಂತ ಮಾಡುವ ನಂಗೆ ನಾಳೆ ದೃಷ್ಟಿ ತೆಗೆಸ್ಕೊಳ್ಬೇಕಾದ್ರೂ ಆಯ್ತು.
ಸೀತೆ ಕುಂಟೆ.
ಹೌದು, ಸೀತೆ ಕುಂಟು. ಯಾಕೆ ಕೇಳು, ದಂಡಕದಲ್ಲಿ ದಂಡಕಾರಣ್ಯದಲ್ಲೆಲ್ಲ ರಾಮನೊಟ್ಟಿಗೆ ನಡೆಯುವಾಗ ಅಲ್ಲಿರುವ ಕಲ್ಲು ಮುಳ್ಳುಗಳು ನಾಟಿ ಅವಳ ಕಾಲು ಕುಂಟಾಗಿತ್ತು.
ಹಾ ಹಾ, ನಡೆಯುವಾಗ ಅಯ್ಯಯ್ಯೋ, ನನ್ನ ಕೋಮಲವಾದ ಪಾದಗಳನ್ನ ಹೇಗೆ ನಾನು ಚುಚ್ಕೊಳ್ಳುವುದೀಗ?
ಚುಚ್ಚಿಕೊಳ್ಳುವುದು ಬೇಡ, ಅಭಿನಯ ಮಾಡ್ಲಿಕ್ಕೆ ಬರುವುದಿಲ್ವಾ?
ಹಾ, ನನಗೆ ಗೊತ್ತಿಲ್ವಲ್ಲ.
ಎಂತೆಂತ ಅಭಿನಯ ಮಾಡ್ತೀನಿ ನೀನು, ಇದು ಹೇಳ್ಕೊಡ್ಬೇಕಾ?
ನೀವ್ ಯಾವಾಗ ನೋಡಿದ್ರಿ?
ಅಲ್ಲ, ನೋಡಿದ್ದೆ ನಾನು, ಇದೆಲ್ಲ ಅಭಿನಯ ಅಲ್ವಾ ಈಗ?
ಆ ಇದೆಲ್ಲ ಅಭಿನಯವಾ?
ಹೌದೌದೌದು.
ಬಿಡಿ, ಆದ್ರೆ ನನಗೆ ಗೊತ್ತಿಲ್ವಲ್ಲ.
ಆಯ್ತಾ.
ಆ
ಅಷ್ಟಲ್ಲದೆ ಅವಳ ಸ್ವರ ಒಂದ್ ಜಾತಿ ಗೊಗ್ರ ಧ್ವನಿ.
ಅಲ್ಲದೆ
ಹೌದು, ಅಲ್ಲಿ ಅಲ್ಲಿ ಅಲ್ಲಿರುವ ಕೆರೆ ತೊರೆಯ ನೀರನ್ನೆಲ್ಲ ಕುಡಿದು, ಒಂದೇ ಒಂದೇ ಕಡೆ ನೀರಲ್ಲ ನೋಡು, ತಿರುಗಾಟದಲ್ಲಿರುವವರು ಅಲ್ಲಿರುವ ವನದಲ್ಲಿರುವ ನೀರನ್ನೆಲ್ಲ ಕುಡಿದು ಧ್ವನಿ ಒಂದ್ ಜಾತಿ ಗೊಗ್ರ ಧ್ವನಿ ಆಗಿತ್ತು.
ಗೊಗ್ಗರಿ ಅಂದ್ರೆ ಯಾಕೆ? ಹಾ ಹಾ ಹಾ, ಕೊಕ್ಕರೆ ಅಲ್ಲ, ಗೊಗ್ಗರಿ.
ಗೊಗ್ಗರಿ ಗೊಗ್ಗರ ಧ್ವನಿ, ಹೌದು ಆಗಿತ್ತು.
ಸರಿ. ಹಾ ಹಾ, ಅಂದ್ರೆ ಹೇಗೆ?
ಈಗ ಹೇಗೆ ನಾ ಮಾಡ್ತೋರ್ಸ್ಲಾ?
ತೋರಿ.
ಮಾಡ್ತೋರ್ಸ್ಲಾ?
ಓ ಹೀಗ?
ಹೌದೌದು, ಮಾಡ್ತೋರಿಸ್ತೇನೆ.
ಹಾ, ಹಾ ಹಾ, ಅಷ್ಟೇ, ಮತ್ತೇನು ಹೇಳುದಿಲ್ವ ಅವಳು?
ಹಾ, ನಡೆದು ತೋರಿಸ್ಬೇಕಾ? ಯಾವುದು ಹೇಳ್ತಾಳೆ?
ಆ ಏನಂತ?
ರಾಮ ಮುಂದೆ ಹೋಗ್ತಾ ಇರ್ತಾನಲ್ವಾ, ತಾ ಹಿಂದೆ ಬರ್ತಾ ಇದ್ದೇನೆ ಅಂತ ತಿಳಿಬೇಕು ಅಂತ, ಓ ರಾಮ ನಾ ಸೀತೆ ಅಂತ ಹೇಳ್ತಾಳೆ.
ಸರಿ. ಹಾ,
ನಡೀತಾ ನಡೀತಾ ಹೋಗ್ತಾಳೆ.
ಮಧುರವಾಗಿ.
ಹೌದು, ಇಷ್ಟು ಮಧುರವಾಗಲ್ಲ, ಧ್ವನಿ ಬೇರೆ ಉಂಟು.
ಹಾ, ಒಮ್ಮೊಮ್ಮೆ ತೋರಿಸಿ ಅಲ್ಲ,
ಬಹಳ ಸಲ ಧ್ವನಿ ಮಾಡಿದ್ರೆ ನಾಳೆ ನಂಗೆ ಸ್ವರ ಬೀಳ್ತದೆ ಅಂತ ಈಗ ಹೇಳ್ತೇನೆ.
ತೊಂದರೆ ಇಲ್ಲ ನನಗೀಗ. ವೇಷ ಮಾಡಿಸೋದು ನೀವೇ, ನಿಮ್ಮದೇ ನಿರ್ದೇಶನ ಇವತ್ತು.
ಹೌದಾ?
ಹಾ, ನಿರ್ದೇಶಕರು ಬದಲು ಮಾಡಿ ಆಗಿತ್ತು.
ನನ್ನ ನಿರ್ದೇಶನದಲ್ಲಿ ಮಾಡಿದೆ ನೀನು. ತೋರ್ಸ್ಲಾ?
ಹಾ,
ಓ ರಾಮ ನಾ ಸೀತೆ, ಓ ರಾಮ ನಾ ಸೀತೆ, ಓ ರಾಮ, ಹೀಗೆ ಮಾಡ್ತಿದ್ಲು ಅವಳು.
ಗೊತ್ತೇ ಆಗ್ಲಿಲ್ಲ.
ಗೊತ್ತಾಗ್ಲಿಲ್ವಾ? ಆ ಗೊತ್ತಾಗ್ಲಿಲ್ವಾ?
ಕಣ್ಪೂರ್ವ ಒಂದು ಕಣ್ಪೂರ್ವ.
ನೀನು ಒಂದು ಕಣ್ಣು ಪೂರ್ವಕ್ಕುಂಟು ಪಶ್ಚಿಮಕ್ಕುಂಟು, ಹಾಗಾಗಿ ಗೊತ್ತಾಗ್ಲಿಲ್ಲ. ಆದ್ರೆ ಅದನ್ನು ನೋಡು, ಸೀತೆಯಾಗಿ ಅಭಿನಯ ಮಾಡ್ದೆ ನೀನು.
ಆ ಹೋದೆ.
ಸೀತೆ ಕಣ್ಣು ಹಾಗೆ ಇತ್ತು. ಹೌದಪ್ಪ, ನೀನು ಪರಕಾಯ ಪ್ರವೇಶ ಮಾಡ್ತಾ ಇದ್ದೀಗ.
ಆ ಇನ್ನೊಮ್ಮೆ ಹೀಗೆ ಹೀಗೆ ನೇರವಾಗಿ ಮಾಡಿ. ನೀವು ಹೀಗೆ ಮಾಡ್ದಂಗೆ ಎಲ್ಲಿ ಕಾಣ್ತದೆ?
ನೇರವಾಗ
ಹಾ, ಹೀಗೆ ಹೀಗೆ ಆ ಕಡೆ ಇರ್ಲಿ, ನಾ ಇಲ್ಲಿ
ಮೊಖ ಈ ಕಡೆ ಬರ್ಬೇಕಾ ಮತ್ತೆ? ಹೌದಾ? ಅಲ್ಲಿತ್ಕೋ. ಹಾ, ಅಲ್ಲಿತ್ಕೋ ಅಲ್ಲಿತ್ಕೋ. ಮತ್ತೆ ಮೂರ್ನಾಲ್ಕು ಸಲ ಮಾಡಿದ್ರೆ ಮತ್ತೆ ಆಯ್ತು. ಓ ರಾಮ ನಾ ಸೀತೆ, ಓ ರಾಮ, ಹೀಗಿತ್ತು. ಹೌದು, ನನಗೆ ಹೇಳ್ದಾಗ ಆಗ್ಲಿಲ್ಲ, ಸ್ವರ ಹಾಗೇ ಬರ್ಬೇಕು, ಹೆಣ್ಣು ಸ್ವರ ಬರಬಾರ್ದು.
ಸುರ್ಕ ಹೆಚ್ಚಾಗ್ತದೆ. ನಾ ಪ್ರಯತ್ನ ಪಡ್ತೇನೆ. ಸೀತೆ ಹೆಣ್ಣಲ್ಲವೇ ನಾರದರೆ?
ಆದರೆ ಸ್ವರ ಗೊಗ್ಗರಾಗಿತ್ತಲ್ಲ ಸತ್ಯಭಾಮ ದೇವಿಯವರೇ.
ಗೊಗ್ಗರಾಗಿದ್ದರೆ ಹೆಣ್ಣಿನ ಧ್ವನಿಯಲ್ಲೇ ಗೊಗ್ಗರನ್ನು ಮಾಡಿ ತೋರಿಸುವ.
ಆಗುದು ಸ್ವಲ್ಪ ಧ್ವನಿ ಗಡಿಸಿತ್ತು. ಅದೆಲ್ಲ ಇಲ್ಲ, ಅಷ್ಟೇ, ಅದೆಲ್ಲ ಇಲ್ಲ.
ಏನದು? ಅಲ್ಲ, ಕುಂಟು ಗೊತ್ತಾಗೋದು ಬೇಡವಾ?
ಕೆಳಗೆ ಬಿಡು.
ನಾನು ಹೀಗೆ ಸೇರ ಕಾಲು ಕುಂಟು ಗೊತ್ತಾಗೋದು ಬೇಡವಾ?
ನೀ ಅಭಿನಯ ಮಾಡು, ಅಭಿನಯ ಮಾಡು. ಹೀಗೆ ನಡೆದ್ರೆ ಕೂಟದಾಗ ಕಾಣ್ತದೆ. ಅಭಿನಯ ಮಾಡು. ಹಾಗಲ್ಲ, ಇದೆ ಹೀಗೆ ಹೀಗೆ ಬರ್ಬೇಕು. ಹಾ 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 ಯಾರನ್ನೂ ಹಾ ಹಾ ಹ್ಮ್ ಹ್ಮ್ ಹಾ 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 ಹಾ.
ಹೇ ರಾಮ ನಾ ಸೀತೆ, ಹೇ ರಾಮ ನಾ.
ಆಹಾ, ಎಂಥ ಅಭಿನಯ! ನಾ ಮುಂದಿನ ನೋಡೋಕ್ಕಿಂತ ಹಿಂದಿನ ನೋಡುದೇ ಒಳ್ಳೇದು ಅಂತ ಈ ಕಡೆ ಬಂದ್ಬಿಟ್ಟು ಹೇಳುವಾಗ.